ನಮಸ್ತೆ friends, welcome to Vasavi super foods. ನಾನು ನಿಮ್ಮ ಲಕ್ಷ್ಮೀ ಸಂಜಯ್. ಇವತ್ತು ನಾನು ನಿಮಗೆ ಮಲೆನಾಡಿನ ಸ್ಪೆಷಲ್ ಅಕ್ಕಿ ರೊಟ್ಟಿ ಟೇಸ್ಟಿಯಾಗಿರೋದು ತೋರಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲೋ ಮಾಡಿ, ಇದರಿಂದ ನಿಮಗೆ ಈಸಿಯಾಗಿ ನಾನು ಹಾಕೋ ಹೊಸ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ. ಮತ್ತು ಇದಕ್ಕೆ ನೀವು ನಾನು ಹದಿನೆಂಟು ರೊಟ್ಟಿಗಾಗಷ್ಟು ತೋರಿಸ್ತಾ ಇದ್ದೀನಿ. ಮತ್ತು ನೀರಿದೆಯಲ್ಲ, ಅದೇ ಅಳತೆ ನೀರಲ್ಲೇ ತೊಗೊಂಡು ಕಾಯಿ ತುರಿನ ಕೆಲವರು ಡೈರೆಕ್ಟ್ ಹಾಕ್ತಾರೆ, ಬಟ್ ನಾನು ಕಾಯಿ ತುರಿನ ನೀರು ಹಾಕಿ ಗ್ರೈಂಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಕಾಯಿ ಹಾಲು ಹಾಕಿದರೆ ತುಂಬ ಟೇಸ್ಟ್ ಆಗುತ್ತೆ. ಒಂಬತ್ತು ರೊಟ್ಟಿಗೆ ಇಷ್ಟು ಅಳತೆ ಬೇಕಾಗುತ್ತೆ. ಅಂದರೆ ಒಂದು ಕಪ್ ಅಕ್ಕಿ ಹಿಟ್ಟಿಗೆ ಅರ್ಧ ಕಪ್ಪು ಕಾಯಿ ತುರಿ, ಎರಡು ಕಪ್ಪು ನೀರು ಬೇಕಾಗುತ್ತೆ. ಅದು ಒಂಬತ್ತು ರೊಟ್ಟಿಗೆ ಆಗುತ್ತೆ. ಕಾಯಿ ತುರಿನ ಗ್ರೈಂಡ್ ಮಾಡಿರೋದು ಇಟ್ಕೊಂಡಿದ್ದೀನಿ. ಅದೇ ಅಳತೆ ನೀರಲ್ಲೇ ನೀರು ಹಾಕಿಬಿಟ್ಟು ಕಾಯಿ ತುರಿನ ನೈಸಾಗಿ ಗ್ರೈಂಡ್ ಮಾಡಿ, ಕಾಯಿ ಕಾಯಿ ಇರಬಾರ್ದು, ರೊಟ್ಟಿ ಹರಿಯುತ್ತೆ. ಈಗ ನಾಲ್ಕು ಕಪ್ ನೀರನ್ನು ದಪ್ಪ ತಳದ ಪ್ಯಾನಲ್ಲಿ ಹಾಕಿ ಕುದಿಯೋಕ್ಕಿಡಿ. ಅದಕ್ಕೆ ಜೀರಿಗೆ ಎರಡು ಟೀ ಸ್ಪೂನ್ ಹಾಕಿ, ಅಂದರೆ ಎರಡು ಕಪ್ ಅಕ್ಕಿ ಹಿಟ್ಟಿಗೆ ಎರಡು ಟೀ ಸ್ಪೂನ್ ಜೀರಿಗೆ, ಎರಡು ಟೀ ಸ್ಪೂನ್ ಉಪ್ಪು. ಕೆಂಪುಪ್ಪು ತೊಗೊಂಡಿದ್ದೀನಿ ನಾನು, ನೀವು ವೈಟ್ ಉಪ್ಪು ಬೇಕಾದರೆ ತೊಗೋಬೋದು. ಎಣ್ಣೆ ಎರಡು ಟೀ ಸ್ಪೂನ್ ತೊಗೊಂಡಿದ್ದೀನಿ. ಚೆನ್ನಾಗಿ ಬಾಯ್ಲ್ ಆಗಲಿ. ಬಾಯ್ಲ್ ಆದಮೇಲೆ ಗ್ರೈಂಡ್ ಮಾಡಿರೋಂಥ ಕಾಯಿ ತುರಿನ ಇದಕ್ಕೆ ಹಾಕಿ, ಕಾಯಿ ತುರಿ ಕ್ಲೀನಾಗಿ ಗ್ರೈಂಡ್ ಮಾಡಿ, ಯಾಕಂದರೆ ಕಾಯಿ ಕಾಯಿ ಇದ್ದರೆ ಮತ್ತು ರೊಟ್ಟಿ ಹರಿಯುತ್ತೆ. ಈ ಕಾಯಿ ತುರಿ ಗ್ರೈಂಡ್ ಮಾಡಿ ಹಾಕೋದ್ರಿಂದ ಭಾಳ ಟೇಸ್ಟ್ ಇರುತ್ತಿದು. ಯಾಕಂದರೆ ಕಾಯಿ ಹಾಲು ಥರ ಬರುತ್ತಲ್ಲ, ಕೆಲವರು ಡೈರೆಕ್ಟಾಗಿ ಹಾಗೆ ಕಾಯಿ ತುರಿ ಹಾಕ್ತಾರೆ, ಬಟ್ ಕಾಯಿ ತುರಿ ಗ್ರೈಂಡ್ ಮಾಡಿ ಹಾಕಿ ತುಂಬ ಚೆನ್ನಾಗಾಗತ್ತೆ. ಈಗ ಅದನ್ನು ಮುಚ್ಚಿ ಕುದಿಯೋಕ್ಕೆ ಬಿಡಿ. ಸೆಂಟರಲ್ಲಿ ಕುದಿ ಬರಬೇಕು ಚೆನ್ನಾಗಿ. ಈಗ ನೋಡಿ, ಮುಚ್ಚಿ ಕುದಿಯೋಕ್ಕೆ ಬಿಟ್ಟಿದ್ದೆ. ಈಗ ಸೆಂಟರಲ್ಲಿ ಚೆನ್ನಾಗಿ ಕುದೀತಾ ಇದೆ. ಈಗ ಅಕ್ಕಿ ಹಿಟ್ಟು ಎರಡು ಕಪ್ಪಷ್ಟು ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಹಾಕಿದ ತಕ್ಷಣ ಕೈಯಾಡಿಬಿಟ್ಟು ತಕ್ಷಣ ಸ್ವಿಚ್ ಆಫ್ ಮಾಡಿ ಇಳಿಸ್ಬಿಡಿ, ಬೇಯಿಸೋದು ಬೇಡ.
ಈಗ ನೋಡಿ, ಇದನ್ನು ಕೆಳಗಿಳಿಸಿ ಒಂದು ಐದು ನಿಮಿಷ ಮುಚ್ಚಿಟ್ಟು ಸ್ವಲ್ಪ ಮೇಲೆ ತಣ್ಣೀರನ್ನು ಒಂಚೂರು ಚೂರೆ ಹಾಕ್ಕೊಂಡು ನಾದ್ಕೊಳ್ಳಿ.
ಹಾರ್ಡಾಗ್ಬಿಡುತ್ತೆ.
ಎರಡು ಕಪ್ಪೇ ಸಫಿಷಿಯೆಂಟ್ ಆಗುತ್ತೆ ನೀರು, ಬಟ್ ಇನ್ನೂ ನೀವು ತಾಳಿಪಿಟ್ಟಿನ ಹದಕ್ಕೆ ಬೇಕಲ್ಲ ತಟ್ಟಲಿಕ್ಕೆ, ಮೆತ್ತಗಿದ್ರೆ ನಿಮ್ಗೆ ತಟ್ಟಕ್ಕೆ ಈಸಿ ಆಗುತ್ತೆ. ಉಂಡೆಗಳು ಮಾತ್ರ ಮಾಡ್ಕೊಳ್ಳಿ. ಈಗ ನಂದು ಎರಡು ಕಪ್ ಅಕ್ಕಿ ಹಿಟ್ಟಲ್ಲಿ, ಅಂದರೆ ಎರಡು ಪಾವು ಅಕ್ಕಿ ಹಿಟ್ಟಿಗೆ ಹದಿನೆಂಟು ಆಯಿತು ರೊಟ್ಟಿ ಉಂಡೆಗಳು. ಅದನ್ನು ಮುಚ್ಚಿಟ್ಕೊಳ್ಳಿ, ಇಲ್ಲ ಇದಾಗ್ಬಿಡತ್ತೆ, ಆರ್ಕೊಂಡ್ಬಿಟ್ಟು ಒಡ್ಕೊಂಡಂಗೆ ಆಗ್ಬಿಡತ್ತೆ. ಈಗ ಒಂದು ಹೋಳಿಗೆ ಶೀಟು ಅಥವಾ ಟೆಫ್ಲಾನ್ you reusable sheet ಇರುತ್ತಲ್ಲ, ಅದರಲ್ಲಿ ತೋರಿಸ್ತಾ ಇದ್ದೀನಿ ಫಸ್ಟು. ಅದಕ್ಕೆ ಎಣ್ಣೆ ಹಚ್ಬಿಟ್ಟು ಎಷ್ಟು ತೆಳ್ಳಗೆ ಬೇಕಾದ್ರೆ ನೀವು ತಟ್ಕೋಬೋದು. ಹಿಟ್ಟನ್ನು ನೀರು ನೀರು ಹಾಕಿಬಿಟ್ಟು ತಟ್ಟೋ ಹದಕ್ಕೆ ನೀಟಾಗಿ ರೆಡಿ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಮತ್ತೆ ನಿಮಗೆ ರೊಟ್ಟಿಗಳು ಹರಿದೋಗೋ ಚಾನ್ಸಸ್ ಇರುತ್ತೆ. ಈಗ ನೋಡಿ, ಈಗ ಹಾಕಿ ಒಂದು ಸ್ವಲ್ಪ ಬಿಸಿ ಆಗೋವರೆಗೂ ಹಾಗೆ ಶೀಟ್ ಬಿಟ್ಟು ಆಮೇಲೆ ನಿಧಾನಕ್ಕೆ ಬಿಡಿಸ್ಕೊಳ್ಳಿ. ಸ್ವಲ್ಪ ಒಂದು ಸೈಡ್ ಚೆನ್ನಾಗಿ ಬೆಂದ ಮೇಲೆ ತಿರುಗಿಸಾಕಬೇಕು. ಈ ಥರ ಬಾಳೆ ಎಲೆ ಇದೆಯಲ್ಲ, ಬಾಳೆ ಎಲೆಯಲ್ಲಿ ಮಾಡಿದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಒರಿಜಿನಲ್ ರೆಸಿಪಿ ಬಂದು ಬಾಳೆ ಎಲೆಯಲ್ಲಿ ಮಾಡೋದು, ಅದಕ್ಕೆ ಇದನ್ನು ಎಲೆ ರೊಟ್ಟಿ ಅಂತ ಕರೆಯೋದು.
ಇದು ಬಾಳೆ ಎಲೆಯಲ್ಲಿ ತಟ್ಟಿಬಿಟ್ಟು ಅದನ್ನು ಕೂಡ ಹಂಚ ಮೇಲೆ ತಿರುಗಿಸಿ ಹಾಕಿ ಒಂದೆರಡು ನಿಮಿಷ ಬಿಟ್ಟ ಮೇಲೆ ತೆಗಿಯೋಕ್ಕೆ ಬರುತ್ತೆ. ತೆಗೆದ ಮೇಲೆ ಒಂದು ಸೈಡ್ ಚೆನ್ನಾಗಿ ಬೆಂದ ಮೇಲೇ ತಿರುಗಾಕಿ, ಇಲ್ಲ ಹರಿದಾಗ್ಬಿಡುತ್ತೆ, ಹರಿದೋಗ್ಬಿಡುತ್ತೆ, ಕಟ್ಟಾಗ್ಬಿಡುತ್ತೆ. ಇದು ರೊಟ್ಟಿನೂ ಅಲ್ಲ, ತಾಳಿಪಿಟ್ಟು ಅಲ್ಲ, ಉಜ್ಜು ರೊಟ್ಟಿ ಥರನೂ ಬರಲ್ಲ, ತಾಳಿಪಿಟ್ಟು ಅಲ್ಲ, ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಈ ಥರ ಬಾಳೆ ಎಲೆ ತೊಗೊಳ್ತೀರಲ್ಲ, ಅದ್ರ ಹಿಂದ್ಗಡೆ ದಿಂಡಿರಬಾರ್ದು, ಅಂದರೆ ದೊಡ್ಡ ಬಾಳೆ ಎಲೆ ತೊಗೊಳ್ಳಿ, ಈ ಕಡೆ ಸೈಡಿಂದ ಎಲೆ ಮಾತ್ರ ಕಟ್ ಮಾಡ್ಕೊಳ್ಳಿ, ಆವಾಗ ಒಟ್ಟು ದೊಡ್ಡ ಪೀಸ್ ಸಿಗುತ್ತೆ. ಈಗ ನೋಡಿ, ರೊಟ್ಟಿ ಜೊತೆಗೆ ನಾನು ಕೆ ಸಣ್ಣ ಕ್ಯಾಪ್ಸಿಕಮ್ಮು ದೊಡ್ಡ ಕ್ಯಾಪ್ಸಿಕಮ್ ಹಾಕಿ ಕರಿ ಮಾಡಿದ್ದೆ, ಅಂದರೆ ಎಣ್ಗಾಯಿ ಮಾಡಿದ್ದೆ, ಅದ್ರ ಜೊತೇಲಿ ಸರ್ವ್ ಮಾಡ್ತಾಯಿದ್ದೀನಿ. ಇದು ಸ್ಮೂತಾಗಿರುತ್ತೆ, ಬಿಸಿದು ತಿನ್ಬೋದು, ಆರಿದ ಮೇಲೂ ತಿನ್ಬೋದು, ಇಲ್ಲ ಆರಿದ್ದನ್ನೇ ಬಿಸಿ ಮಾಡ್ಕೊಂಡು ತಿನ್ಬೋದು. ಲೋ ಫ್ಲೇಮಲ್ಲಿ ಮಾಡ್ತಾ ಹೋದರೆ ಗರ್ಗರಿ ಆಗುತ್ತೆ, ಹೈ ಫ್ಲೇಮಲ್ಲಿ ಬೇಗ ಬೇಗ ತಿರುಗ್ಸಾಕಿ ಸಾಫ್ಟಾಗೂ ಕೂಡ ಮಾಡ್ಕೋಬೋದು. ಮತ್ತು ಇದನ್ನು ಬದನೆಕಾಯಿ ಚಟ್ನಿ, ಬೆಂಡೆಕಾಯಿ ಚಟ್ನಿ ಎಲ್ಲದರ ಜೊತೆಗೂ ಚೆನ್ನಾಗಿರುತ್ತೆ. ಮತ್ತು ಒಂದು ಯೂಸ್ಫುಲ್ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ.